ಯಾವ್ಯಾವ ರೂಪದಲ್ಲಿ ಬರ್ತಾರೋ ಅದಕ್ಕೆ ಹೇಳ್ದಲ್ಲ, ಯಾವ ರೂಪದಿ ಯಾವ ರೂಪದಿ ಬಂದು ನಿಲುವೆಯೋ ಯಾರು ಅರಿಯಬಲ್ಲರು. ಜೀವಿಗಳ ನೀ ಹೊರೆವ ಪರಿಯನು ಯಾರು ತಿಳಿಯ ಬಲ್ಲರು, ಯಾರು ಅರಿಯ ಬಲ್ಲರು, ಯಾರು ತಿಳಿಯ ಬಲ್ಲರು. ನೀಡು ಅಭಯ ಮಾತೆ ಶಾರದೆ ನಿನ್ನ ಪಾದವ ನಂಬಿಹೇ, ನೀಡು ಅಭಯ ಮಾತೆ ಶಾರದೆ ನಿನ್ನ ಪಾದವ ನಂಬಿಹೇ. ನನ್ನದೇನಿದೆ ಎಲ್ಲ ನಿನ್ನದೆ, ನನ್ನದೇನಿದೆ ಎಲ್ಲ ನಿನ್ನದೆ, ನಿನ್ನ ಕರುಣೆಗೆ ಕಾದಿಹೇ. ನನ್ನದೇನಿದೆ ಎಲ್ಲ ನಿನ್ನದೆ, ನಿನ್ನ ಕರುಣೆಗೆ ಕಾದಿಹೇ. ಯಾವ ರೂಪದಿ ಬಂದು ನಿಲುವೆಯೋ ಯಾರು ಅರಿಯಬಲ್ಲರು. ಜೀವಿಗಳ ನೀ ಪೊರೆವ ಪರಿಯನು ಯಾರು ತಿಳಿಯಬಲ್ಲರು, ಯಾರು ಅರಿಯಬಲ್ಲರು, ಯಾರು ತಿಳಿಯಬಲ್ಲರು, ಯಾರು ಅರಿಯಬಲ್ಲರು. ಹಾಗಾಗಿ ಶ್ರೀಮಾತೆಯವರು ಕೊನೆಗೆ ಹೇಳ್ತಾರೆ, ನನ್ನದೇನಿದೆ ಎಲ್ಲ ನಿನ್ನ, ನಾವು ಅನ್ಕೊಂತೀವಿ ನಂದೇ ನಂದೇ ಎಲ್ಲ, ನನ್ನ ಮನೆ ನಂದೇ, ಎಲ್ಲ ನಂದೇ, ಬ್ಯಾಂಕ್ ಬ್ಯಾಲೆನ್ಸ್ ನಂದೇ, ಎಲ್ಲವೂ ನಂದೇ ನನ್ನ ಅಂತ ಹೊಡ್ಕೊಂತ ಇರ್ತೀವಿ. ಆದರೆ ಯಾವುದೂ ನಮ್ದಲ್ಲ, ಎಲ್ಲವೂ ಸಹ ಭಗವಂತನಿಗೆ ಸೇರಿದ್ದು. ಅದನ್ನೇ ಆ ಘಟನೆಯನ್ನು ಅವನು ಸುರೇಂದ್ರನಾಥ ತನ್ನ ಕನಸಲ್ಲಿ ಬಂದ ವಿಷಯವನ್ನು ಹೇಳಿದಾಗ ಶ್ರೀಮಾತೆ ಹೊಸ್ದಾಗಿ ಕಾಣಲ್ಲ. ಆ ಗಿರೀಶಚಂದ್ರ ಗಿರೀಶಚಂದ್ರ ಅವನು ಅವನು ಶ್ರೀರಾಮಕೃಷ್ಣರ ಒಬ್ಬ ಗೃಹಸ್ಥ ಭಕ್ತ. ನೀವು ಅವನ ಪುಸ್ತಕವನ್ನು ಓದಬೇಕು. ಆ ಗಿರೀಶ ಅವನು ಹೇಳ್ತಾನೆ, ನಾನು ಎಣ್ಣೆ ಹೊಡೆದ ಬಾಟ್ಲಿಗಳನ್ನು ಒಂದು ಮಾಡಿದ್ರೆ ದೊಡ್ಡ ರಾಶಿ ಆಗುತ್ತಂತೆ. ಅಂಥವ್ರನ್ನ ರಾಮಕೃಷ್ಣರು ಉದ್ಧಾರ ಮಾಡಿದ್ರು. ಅವನು ಬರೇ ವೇಶ್ಯ ಸಂಘ ಇರ್ತಾ ಇದ್ದ, ಅಂಥವ್ರನ್ನ ರಾಮಕೃಷ್ಣ ತಮ್ಮ ಬಳಿ ಇಟ್ಕೊಂಡು ಉದ್ಧಾರ ಮಾಡಿದ್ರು. ಗಿರೀಶ್ ಚಂದ್ರ ಘೋಷ್ ಅಂತ ಇವತ್ತಿಗೂ ಸಹ ನೀವು ಬಂಗಾಳದ ಅಂದರೆ ಪಶ್ಚಿಮ ಬಂಗಾಳಕ್ಕೆ ಹೋದ್ರೆ, ಕಲ್ಕತ್ತಕ್ಕೆ ಹೋದ್ರೆ, ನೀವು ಯಾವುದೇ ಥಿಯೇಟರ್ಗೆ ಹೋಗ್ರಿ, ಅಲ್ಲಿ ಎರಡು ಫೋಟೋ ಸಿಗ್ತವೆ. ಒಂದು ಫೋಟೋ ರಾಮಕೃಷ್ಣಂದು, ಇನ್ನೊಂದು ಫೋಟೋ ಗಿರೀಶ್ ಚಂದ್ರ ಘೋಷಂದು. ಗಿರೀಶ್ ಚಂದ್ರ ಘೋಷ್ ಪ್ರಸಿದ್ಧ ನಾಟಕಕಾರ. ಅವನು ನಾಟಕಗಳನ್ನು ಬರಿತಾ ಇರ್ತಾನೆ ಮತ್ತು ಎಲ್ಲ ನಾಟಕಗಳನ್ನು ನಿರ್ದೇಶನ ಮಾಡ್ತಾನೆ. ರಾಮಕೃಷ್ಣರು ಅವನು ಎಷ್ಟೋ ನಾಟಕಗಳು ಹೋಗಿ ನೋಡ್ತಾರೆ. ಆದರೆ ಎಲ್ಲರ ವಿಷಯದಲ್ಲೂ ರಾಮಕೃಷ್ಣರು ಹಂಗೆ ಮಾಡಲ್ಲ, ತುಂಬಾ ರೂಲ್ಸ್. ಅವ್ರು ಹೇಳ್ತಾರೆ, ಒಂದು ಪಾಪಿಷ್ಟ ಕುತ್ಕೊಂಡಂಥ ಜಾಗದಲ್ಲಿ ಆರು ಅಡಿವರೆಗೂ ಪಾಪ ಇರುತ್ತಂತೆ. ಅಂಥದ್ರಲ್ಲಿ ಅವನು ಗಿರೀಶ್ ಅಂತ ಎಷ್ಟು ಪಾಪಗಳ ರಾಶಿ. ಅವನ ಎಣ್ಣೆ ಹೇಳಿದಲ್ಲ, ಅವನು ಎಣ್ಣೆ ಎಣ್ಣೆ ಹೊಡೆದು ಬಾಟ್ಲಿಗಳೆಲ್ಲ ಒಂದು ಮಾಡಿದ್ರೆ ರಾಶಿ ರಾಶಿ ಆಗುತ್ತಂತೆ. ಆಮೇಲೆ ಬರೀ ವೇಶ್ಯರ ಸಂಘದಿರಂತ ಅವನು ಅಂಥವ್ರನ್ನ ಅದಕ್ಕೆ ಯಾರ ಪ್ರೇಮದ ಪರಮ ಪೂರವು ನೀಚರೆದೆಗೂ ಅರಿತೋ, ಯಾವ ಲೋಕಾತೀತ ಮಹಿಮನ ಕರುಣೆ ಲೋಕಕ್ಕೆ ದುಡೀತು. ಯಾರ ಪ್ರೇಮದ ಪರಮ ಪೂರ್ವ ನೀಚರತೆ. ಆ ನೀಚ ಅಂದ್ರೆ ಎಲ್ಲೋ ಒಂದು ರೀತಿಯಲ್ಲಿ ನಮ್ಗೆ ಒಳ್ಳೆ ಭಕ್ತನ ಕಾಣ್ತಾನೆ, ನೋಡ್ಕೊಂಡ್ರೆ ಪ ಸಮಗ್ರ ಪರಿಶೀಲನೆ ಮಾಡಿದ್ರೆ ಅವನೊಬ್ಬ ನೀಚಂತಾನೆ ಕಾಣೋದು.